ಮಂಗಳೂರಿನಲ್ಲಿ ಇತ್ತೀಚೆಗೆ ಕಳ್ಳತನ ದರೋಡೆ ಪ್ರಕರಣಗಳು ಏರಿಕೆಯಾಗಿದ್ದು, ಪೊಲೀಸರು ಕಳ್ಳರ ಬೆನ್ನ ಹಿಂದೆ ಬಿದ್ದು ಪ್ರಕರಣಗಳು ದಾಖಲಾದ ಕೆಲವೇ ಗಂಟೆಗಳಲ್ಲಿ ಆರೋಪಿಗಳನ್ನು ಅರೆಸ್ಟ್ ಮಾಡಿದ್ದಾರೆ. ಅದೇ ರೀತಿ ಕಪಿತಾನಿಯ ಬಳಿ ದಿನಸಿ ಅಂಗಡಿಯಲ್ಲಿ 10 ಲಕ್ಷ ರೂಪಾಯಿ ನಗದು ದರೋಡೆ ಪ್ರಕರಣಕ್ಕೆ ಸಂಬಂಧಿಸಿ ಇಬ್ಬರು ಆರೋಪಿಗಳನ್ನು ಪೊಲೀಸರು ಬಂಧಿಸಿ ನಗದು ವಶಪಡಿಸಿಕೊಂಡಿದ್ದಾರೆ. ಉತ್ತರ ಪ್ರದೇಶ ಮೂಲದ ಮೊಹಮ್ಮದ್ ನಜೀರ್ ಹೌಸಿಲ್ ಖಾನ್, ಇಲಿಯಾಸ್ ಎಂದು ಗುರುತಿಸಲಾಗಿದೆ. ಘಟನೆ ನಡೆದ 16 ಗಂಟೆಯಲ್ಲೇ ಆರೋಪಿಗಳನ್ನು ಪತ್ತೆ ಮಾಡಿ ಬಂಧಿಸುವಲ್ಲಿ ಕಂಕನಾಡಿ ನಗರ ಪೊಲೀಸರು ಯಶಸ್ವಿಯಾಗಿದ್ದಾರೆ ಎಂದು ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಶುಕ್ರವಾರ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಜುಲೈ 8ರಂದು ಕಪಿತಾನಿಯೋ ಸಮೀಪವಿರುವ ಲೋಟಸ್ ಗ್ಯಾಲಕ್ಸಿ ಕಾಂಪ್ಲೆಕ್ಸ್ನ ಬಿಎಚ್ ಟ್ರೇಡರ್ಸ್ ಎಂಬ ದಿನಸಿ ಅಂಗಡಿಯ ಶಟರನ್ನು ಮುರಿದು ಇಬ್ಬರು ಕಳ್ಳರು 10 ಲಕ್ಷ ಹಣ ಎಗರಿಸಿ ಪರಾರಿಯಾಗಿದ್ದರು. ಕೃತ್ಯ ಸ್ಥಳದ ಮತ್ತು ಪಂಪ್ವೆಲ್ನ ಸುತ್ತಮುತ್ತ ದೊರೆತ ಸಿಸಿಟಿವಿ ಫುಟೇಜ್ ಆಧಾರದಲ್ಲಿ ರಾತ್ರಿ ವೇಳೆ ಸಂಚರಿಸಿದ ಸಂಶಯಿತರ ಬಗ್ಗೆ ಆಟೋ ರಿಕ್ಷಾ ಚಾಲಕರನ್ನೆಲ್ಲ ಪೊಲೀಸರು ವಿಚಾರಿಸಿದಾಗ ಕೃತ್ಯ ನಡೆದ ರಾತ್ರಿ ಇಬ್ಬರು ಹಿಂದಿ ಮಾತನಾಡುತ್ತಾ ಸಂಶಯಿತರನ್ನ ರೈಲ್ವೆ ನಿಲ್ದಾಣದಲ್ಲಿ ಬಿಟ್ಟ ಬಗ್ಗೆ ಮಾಹಿತಿ ದೊರಕಿತ್ತು. ಎರ್ನಾಕುಲಂ ಪುಣೆ ಎಕ್ಸ್ಪ್ರೆಸ್ನಲ್ಲಿ ಅದೇ ದಿನ ರಾತ್ರಿ ಇಬ್ಬರು ಮಂಗಳೂರಿನಿಂದ ಪುಣೆಗೆ 2 ಟಿಕೆಟ್ ಬುಕ್ ಮಾಡಿ ಹೊರಟಿರುವ ಬಗ್ಗೆ ಮಾಹಿತಿಯನ್ನು ಪೊಲೀಸರು ತಿಳಿದುಕೊಂಡಿದ್ದರು. ರಾತ್ರಿ 8:30ರ ಸುಮಾರಿಗೆ ರೈಲು ಮಹಾರಾಷ್ಟ್ರದ ಸತಾರ ದಾಟಿ ಮುಂದೆ ಹೋಗುತ್ತಿದ್ದು, 11:45ರ ವೇಳೆಗೆ ಪುಣೆ ತಲುಪುವ ಬಗ್ಗೆ ಮಾಹಿತಿ ಪಡೆದ ಪೊಲೀಸರು ತಕ್ಷಣ ಮಾಹಿತಿ ರವಾನಿಸಿ ವಶಕ್ಕೆ ಪಡೆಯಲು ತಿಳಿಸಿದ್ದರು. ಈ ಬಗ್ಗೆ ಪೊಲೀಸ್ ಆಯುಕ್ತರಿಗೆ ಕೂಡ ಮಾಹಿತಿ ನೀಡಿದ್ದು, ಆಯುಕ್ತರು ಪುಣೆಯ ಜಿಆರ್ಪಿ ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ದಾರೆ. ಅದೇ ರಾತ್ರಿ 11:45ರ ವೇಳೆಗೆ ಪುಣೆಯ ಆರ್ಪಿಎಫ್ ಹಾಗೂ ಜಿಆರ್ಪಿ ಪೊಲೀಸರು ಇಬ್ಬರು ಸಂಶಯಿತರನ್ನು ವಶಕ್ಕೆ ಪಡೆದು ವಿಚಾರಿಸಿದ್ದಾರೆ. ಅವರ ಬಳಿ ಬ್ಯಾಗ್ ಇರದೇ ಇದ್ದು ಕೃತ್ಯದ ಬಗ್ಗೆ ಹೇಳಿರಲಿಲ್ಲ. ಅವರನ್ನು ಅಲ್ಲಿಯೇ ಹಿಡಿದಿಟ್ಟುಕೊಳ್ಳುವಂತೆ ಮನವಿ ಮಾಡಿಕೊಂಡ ನಂತರ ಇನ್ಸ್ಪೆಕ್ಟರ್ TD Nagaraj ನೇತೃತ್ವದ ತಂಡ ಕೂಡಲೇ ಪುಣೆಗೆ ತೆರಳಿ ಬಿಆರ್ಪಿ ಪೊಲೀಸರ ವಶದಲ್ಲಿದ್ದ ಇಬ್ಬರನ್ನ ವಿಚಾರಿಸಿದಾಗ ಅವರು ತಮ್ಮ ತಪ್ಪನ್ನು ಒಪ್ಪಿಕೊಂಡಿದ್ದಾರೆ ಎಂದು ಪೊಲೀಸ್ ಕಮಿಷನರ್ ತಿಳಿಸಿದರು. ಬಂಧಿತ ಆರೋಪಿಗಳನ್ನು ವಿಚಾರಿಸಿದಾಗ ಇಬ್ಬರು ಉತ್ತರ ಪ್ರದೇಶ ರಾಜ್ಯದವರಾಗಿದ್ದು, ಈಗಾಗಲೇ ಹಲವು ಜನರು ಮಂಗಳೂರಿಗೆ ಬಂದು ಕೆಲಸ ಮಾಡುತ್ತಿದ್ದು, ಮಂಗಳೂರು ಶ್ರೀಮಂತ ನಗರವಾಗಿದ್ದು ಇಲ್ಲಿ ಅನೇಕ ಹೋಟೆಲ್ ಉದ್ಯಮ ಮತ್ತು ಹೆಚ್ಚಿನ ಕೈಗಾರಿಕೆಗಳು ಇರುವುದರಿಂದ ನಾವುಗಳು ಕೇಟರಿಂಗ್ ಅಥವಾ ಯಾವುದಾದರೂ ಕೆಲಸ ಮಾಡುವ ಸಲುವಾಗಿ ಬಂದಿದ್ದೆವು. ಕೆಲಸ ತಕ್ಷಣಕ್ಕೆ ಸಿಗದೇ ಇದ್ದುದರಿಂದ ಮತ್ತು ಹಣ ಖರ್ಚಾಗಿದ್ದರಿಂದ ಸಣ್ಣ ಪುಟ್ಟ ಕಳ್ಳತನ ಮಾಡಲು ನಿರ್ಧರಿಸಿದ್ದೆವು ಎಂದಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಡಿಸಿಪಿಗಳಾದ ಸಿದ್ಧಾರ್ಥ್ ಗೋಯಲ್, ದಿನೇಶ್ ಕುಮಾರ್, ಎಸಿಪಿ ಧನ್ಯ ಎಸ್ ನಾಯಕ್ ಇದ್ದರು.
ನಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಕಳೆದ ಒಂದು 15-20 ಡೇಸಲ್ಲಿ ಮಂಗಳೂರು ಸಿಟಿದಲ್ಲಿ ಬ್ಯಾಕ್ ಟು ಬ್ಯಾಕ್ ಕೆಲವು ದರೋಡೆ ಪ್ರಕರಣ ಮತ್ತು ಮನೆ ಕಳ್ಳತನ ಪ್ರಕರಣ ದಾಖಲಾಗಿತ್ತು. ಆದರೆ ನಮ್ಮವರು ಭಾಳ ಜಾಗೃತೆಯಿಂದ ಕೆಲಸ ಮಾಡಿ ಎಲ್ಲ ಇದು ಪ್ರಕರಣಗಳಿಗೆ ಪತ್ತೆ ಮಾಡಿದ್ದಾರೆ. ಮೊನ್ನೆ ಚಡ್ಡಿ ಗ್ಯಾಂಗ್ಗೆ ಪತ್ತೆ ಮಾಡಿದ ದಿವಸ, ಅದೇ ದಿವಸ ಒಂದು ಕನ್ಕನಾಡಿ ಕೆಪಿತಾನಿ ಹತ್ರ ಒಂದು ಪ್ರಕರಣ ದಾಖಲಾಗಿತ್ತು. ಅಲ್ಲಿ ಒಬ್ಬ ಉಮರ್ ಫಾರೂಕ್ ಅವ್ರದ್ದು ಒಂದು ಅಂಗಡಿಯಲ್ಲಿ ಯಾರೋ ಒಬ್ಬ ಇಬ್ಬರು ಜನ ನುಗ್ಗಿ ಮನೆಯಿಂದ ಅವರು ಶಾಪಿಂದ ಸುಮಾರು 10 ಲಕ್ಷ ಕ್ಯಾಶ್ ಕಳ್ತನ ಮಾಡಿ ಹೋಗಿದ್ರು. ಈ ಇನ್ಸಿಡೆಂಟ್ 8ನೇ ತಾರೀಕು ರಾತ್ರಿ ರಿಪೋರ್ಟ್ ಆಗಿತ್ತು. ಬೆಳಿಗ್ಗೆ ನಮ್ಮೆಲ್ಲರಿಗೆ ಇದು ಮಾಹಿತಿ ಬಂತು. Immediately Kankanady inspector Shri TD Nagaraj ಅವರು ಸ್ಥಳಕ್ಕೆ ಭೇಟಿ ಕೊಟ್ಟು ಸ್ಥಳ ಪರಿಶೀಲನೆ ಮಾಡಿದ್ದಾರೆ. ಆಮೇಲೆ ಅವರು ಮತ್ತು ಅವ್ರದ್ದು ಕ್ರೈಮ್ ಟೀಮ್ ಇಮಿಡಿಯೇಟ್ಲಿ ಈ ಕೇಸ್ ಮೇಲೆ ಭಾಳ ಸಿನ್ಸಿಯರ್ಲಿ ಇನ್ವಾಲ್ವ್ ಆಗಿ ಪತ್ತೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು. ಸೊ ಫಸ್ಟ್ ಅವರು ಎಲ್ಲ ಸ್ಥಳೀಯ ಅದು ಪರಿಶೀಲನೆ ಮಾಡಿ ಪಂಪ್ವೆಲ್ ಜಂಕ್ಷನ್ ಆ ಕಡೆ ಎಲ್ಲ ಸ್ಥಳೀಯ ಆಟೋ ರಿಕ್ಷಾ ಮತ್ತು ಜೊತೆ ಮಾತಾಡಿದರು. ರಾತ್ರಿ ಯಾರ್ದು ಸಸ್ಪಿಷಿಯಸ್ ಮೂಮೆಂಟ್ ಇತ್ತು ಎಲ್ಲ. Then ವಿಚಾರಣೆ ಮಾಡುವಾಗ ಒಬ್ಬರು ಅವ್ರಿಗೆ ಹೇಳಿದರು ದಟ್ ಇಬ್ಬರು ಹಿಂದಿ ಮಾತಾಡೋರು ಅರ್ಲಿ ಮಾರ್ನಿಂಗ್ ಆಟೋ ರಿಕ್ಷಾ ಮುಖಾಂತರ ರೈಲ್ವೆ ಸ್ಟೇಷನ್ ಕಡೆ ಹೋಗಿದ್ದಾರೆ. ಸೊ ಇಮಿಡಿಯೇಟ್ಲಿ ನಮ್ಮ ಇನ್ಸ್ಪೆಕ್ಟರ್ ಶ್ರೀ TD Nagaraj ಮತ್ತು ಅವ್ರ ತಂಡ ರೈಲ್ವೆ ಸ್ಟೇಷನ್ಗೆ ಭೇಟಿ ಕೊಟ್ಟು ಅಲ್ಲಿ ಎಲ್ಲ CCTV footage ಪರಿಶೀಲನೆ ಮಾಡಿ ಅರ್ಲಿ ಮಾರ್ನಿಂಗ್ ಆ ಟ್ರೈನಿಂದ ಯಾರು ಸಸ್ಪಿಷಿಯಸ್ ಮೂಮೆಂಟ್ ಏನಾದರೂ ಮಾಡಿದ್ದಾರೆ. ಸೊ ಅವರು ಸತತವಾಗಿ 2-3 ತಾಸು ಕೂತ್ಕೊಂಡು ಎಲ್ಲ ಟ್ರೈನ್ ಮೂಮೆಂಟ್ ವಾಚ್ ಮಾಡಿ ಅವ್ರಿಗೆ ಒಂದು ಕ್ಲೂ ಸಿಕ್ತು. ಯಾವ ರೀತಿ BH traders Umar Farooq ಅಂಗಡಿಯಲ್ಲಿ ಒಂದು ಸಸ್ಪಿಷಿಯಸ್ದು ಡಿಸ್ಕ್ರಿಪ್ಷನ್ ಇತ್ತು, ಫಿಸಿಕಲ್ ಡಿಸ್ಕ್ರಿಪ್ಷನ್. ಆ ಮ್ಯಾಚಿಂಗ್ ಡಿಸ್ಕ್ರಿಪ್ಷನಲ್ಲಿ ಒಂದು ಟ್ರೈನಲ್ಲಿ ಇಬ್ಬರು ಹತ್ತಾಯಿದ್ರು. So that train was Ernakulam Pune Express. So Ernakulam Pune ಎಕ್ಸ್ಪ್ರೆಸ್ಗೆ ಆಮೇಲೆ ಅವರು ಪೂರ್ತಿ ಅಲ್ಲಿ ಸ್ಥಳೀಯ ರೈಲ್ವೆ ಅಧಿಕಾರಿ ಜೊತೆಗೆ ಆ ರೈಲ್ ಅಲ್ಲಿ ಯಾರು ಹತ್ತಿದ್ದಾರೆ ಮತ್ತು ಆ ಪರ್ಟಿಕ್ಯುಲರ್ ಬೋಗಿಯಲ್ಲಿ ಯಾರಿದ್ದಾರೆ ವೆರಿಫೈ ಮಾಡಿದ ನಂತರ after 3 to 4 hours of continuous work ಅವ್ರಿಗೆ ಯಾವ ಪರ್ಟಿಕ್ಯುಲರ್ ಸೀಟ್ ಮೇಲೆ ಇಬ್ಬರು ಜನ ಕೂತಿದ್ರು ಅದರ ಬಗ್ಗೆ ಖಚಿತ ಮಾಹಿತಿ ಸಿಕ್ತು. ಸೊ ಆದ ನಂತರ ಇನ್ಸ್ಪೆಕ್ಟರು ನನ್ನ ಜೊತೆ ಮಾತಾಡಿ, ಸರ್ ಇದರ ಬಗ್ಗೆ ಏನಾದರೂ ಮಾಡ್ಬೋದು. ಸೊ ಇಮಿಡಿಯೇಟ್ಲಿ ನಾವು by the time we all collected this credible information, train almost Satara pass ಆಗಿತ್ತು. So next stop was Pune. So ನಾವು ಇಮಿಡಿಯೇಟ್ಲಿ ಅಲ್ಲಿ GRP SP ಅವ್ರ ಜೊತೆ ಮಾತಾಡಿ ಅವ್ರಿಗೆ ಇದರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀವಿ. ಅವರು ಇಮಿಡಿಯೇಟ್ಲಿ ತಮ್ಮ ಅಧಿಕಾರಿಗಳಿಗೆ ಅಲ್ಲಿ ನೇಮಕ ಮಾಡಿ as soon as the train stopped ಆ ಸಂಬಂಧಪಟ್ಟ ಇದು ಆ ಫೋಟೋಗ್ರಾಫ್ ಮ್ಯಾಚಿಂಗ್ ಮತ್ತು ಯಾವ ಅವ್ರ ಸೀಟ್ ಮೇಲೆ ಕೂತಿದ್ರು ಅವರಿಬ್ಬರಿಗೆ ತಕ್ಷಣ ಅರೆಸ್ಟ್ ಮಾಡಿದರು. ಸೊ ರಾತ್ರಿ 11, 11:30ಗೆ ಈ ಮಾಹಿತಿ ನಮಗೆ ಸಿಕ್ತು ದಟ್ ಇಬ್ಬರು ಮಂದಿಗೆ ನಾವು ಸೆಕ್ಯೂರ್ ಮಾಡಿದ್ದೀವಿ. ಆಮೇಲೆ when we verified through the video call ನಮಗೆ ಕನ್ಫರ್ಮ್ ಆಯಿತು. ಆದ ನಂತರ ನಮ್ಮ ತಂಡ ಇಮಿಡಿಯೇಟ್ಲಿ ಇಲ್ಲಿಂದ ಪುಣೆ ಹೋಗಿ ನಿನ್ನೆ ಅವ್ರಿಗೆ ಅಲ್ಲಿ ಮಹಾಜರ್ ಮಾಡಿ ಬಾಡಿ ವಾರಂಟ್ ಆಧಾರ ಮೇಲೆ ಇವತ್ತು ಕರ್ಕೊಂಡ್ಬಂದಿದ್ದಾರೆ. ಅಲ್ಲಿ ನಾವು ಅವ್ರಿಗೆ ವಿಚಾರಣೆ ಮಾಡುವಾಗ ಅವ್ರ ಬ್ಯಾಗಿಂದ ನಮಗೆ ಇಂಟ್ಯಾಕ್ಟ್ 10,13,000 ಸಿಕ್ಕಿದೆ. So within 6 to 7 hours ಅಂತ ಒಂದು ಸೆನ್ಸಿಟಿವ್ ಘಟನೆಗೆ ನಮ್ಮ ಇನ್ಸ್ಪೆಕ್ಟರ್ ಭಾಳ ಒಂದು ಇಂಟೆಲಿಜೆನ್ಸ್ ತೋರಿಸಿ ಇಮಿಡಿಯೇಟ್ಲಿ ಒಂದು ಪತ್ತೆ ಮಾಡಿ ಒಂದು ಶ್ಲಾಘನೀಯ ಕೆಲಸ ಮಾಡಿದ್ದಾರೆ. ಅದೇ ರೀತಿ ಆ ಇಬ್ಬರು ಆರೋಪಿ ಮೊಹಮ್ಮದ್ ನಜೀರ್ ಹೌಸಿಲ್ ಖಾನ್ ಮತ್ತು ಇಲಿಯಾಸ್ ಖಾನ್, ಇವರು almost 25 years old. They are from Uttar Pradesh, Shravasti ಜಿಲ್ಲೆಯಿಂದ ಇದ್ದಾರೆ. ಸೊ ಅವ್ರಿಗೆ ವಿಚಾರಣೆ ಮಾಡಿ ಕೇಳುವಾಗ ಅವರು ಹೇಳಿದ್ದಾರೆ ದಟ್ ನಾವು ಕೇಳಿದ್ದೀವಿ ಮಂಗಳೂರು ಜಿಲ್ಲೆಯಲ್ಲಿ ಭಾಳಷ್ಟು ಗೋಲ್ಡ್ ಅಂಗಡಿಗಳು ಇದೆ ಮತ್ತು ದೊಡ್ಡ ದೊಡ್ಡ ಪ್ರೊವಿಷನ್ ಸ್ಟೋರ್ಸ್ಗಳು ಇದೆ. ಸೊ ನಮಗೆ ಅಲ್ಲಿ ಸ್ವಲ್ಪ ಕಳ್ತನ ಮಾಡೋಕ್ಕೆ ಅನುಕೂಲ ಆಗ್ತದೆ. ಸೊ ಅದಕ್ಕಾಗಿ ಅವರು ಕೆಲವು ದಿವಸ ಇಲ್ಲಿಂದ ಇಲ್ಲಿ ಬಂದು ಮೊದಲೇ ಮಾಮೂಲಿ ಜಾಬ್ ಹುಡುಕ್ತಾಯಿದ್ರು ಕ್ಯಾಟ್ರಿಂಗ್ದು ಈ ರೀತಿ. ಆದ ನಂತರ ಆ ದಿವಸ ರಾತ್ರಿ ಹುಡುಕುವಾಗ ಅವರಿಗೆ 4 ಅಂಗಡಿಗಳು ಅನ್ನ ಕಂಡು, ಸೊ ಒನ್ ಅಂಗಡಿ ಅದು ಲಾಕ್ ಸ್ವಲ್ಪ ಲೂಸ್ ಇತ್ತು. ಆವಾಗ ಅವರು ಬಲ ಪ್ರಯೋಗ ಮಾಡಿ ಆ ಅಂಗಡಿಗೆ ಓಪನ್ ಮಾಡಿದ್ದಾರೆ. ಆಮೇಲೆ ಅದರಿಂದ ಕಳ್ತನ ಮಾಡಿದ್ದಾರೆ. So but anyways we have detected and intact recovery ಇದರಿಂದ ಮಾಡಿದ್ದೀವಿ.